ಅವನು ತುಂಬಾ ಫೋನ್ ನೋಡ್ತಾ ಇದ್ದ. ಆ ಫೋನ್ ಅವೈಡ್ ಮಾಡೋದಕ್ಕೋಸ್ಕರ ನಾನು ಆ ಥರ ಆ್ಯಪ್ ಡೌನ್ಲೋಡ್ ಮಾಡಿ. ಹೋಮ್ವರ್ಕ್ ನೋಡಿದ್ರೆ ತಲೆನೋವು ಬತ್ತೈತಾ?
ಇಲ್ಲಿ ಇಲ್ಲಿದ್ದಿದ್ದು ಹಿಂಗ್ ಬರ್ಬೇಕು.
ಇವಾಗ ಒಂದು ಟಾಸ್ಕ್ ಕೊಡ್ತೀನಿ ಗೈಸ್. ಏನಂದರೆ, ನಾನು
ನಂಗೆ ಬೇಡ, ನಂಗ್ ತಲೆನೋವಲ್ಲ.
1 ಇಯರ್ ಬ್ಯಾಕೇನೆ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಇವಾಗ ತಾನೇ ಜಸ್ಟ್ ಸ್ಕೂಲಿಂದ ಒಂದು ಮೆಸೇಜ್ ಬಂತು. Hi guys, welcome back to my YouTube channel Ranju Arun vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನಂತೂ ಸೂಪರ್ ಆಗಿದ್ದೀನಿ ಗೈಸ್. ಇವಾಗ ತಾನೇ ಜಸ್ಟ್ ಸ್ಕೂಲಿಂದ ಒಂದು ಮೆಸೇಜ್ ಬಂತು. ಏನಪ್ಪ ಅಂದರೆ, ಹೋಮ್ವರ್ಕ್ ಕೊಟ್ಟಿದ್ದೀವಿ, ಮಾಡಿಸಿ ಕಳಿಸಿ ಮಗುಗೆ ಅಂತ ಮೆಸೇಜ್ ಕಳಿಸಿದ್ರು. ಓಕೆ, ಮಾಡಿಸೋಣ, ನೋಡೋಣ. ಇನ್ನೂ ನಾನು ಏನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ ಇನ್ನೂ ನಾನು ನೋಡಿಲ್ಲ. ನೋಡೋಣ ಬನ್ನಿ ಏನೇನು ಹೋಮ್ವರ್ಕ್ ಕೊಟ್ಟಿದ್ದಾರೆ ಅಂತ. ಕ್ಯೂರಿಯಾಸಿಟಿ ನನಗೆ, ನನ್ನ ಮಗ ಹೇಗೆ ಮಾಡ್ತಾನೋ ಹೇಗೆ ಬರೀತಾನೋ ಅನ್ನೋ ಒಂದು ಕ್ಯೂರಿಯಾಸಿಟಿ. ನೋಡೋಣ ಗೈಸ್. ಇದು ನನ್ನ ಮಗ ನೇಮು ರಿತ್ವಿಕ್ ಮೌರ್ಯ, ಬಟ್ ಯಾರೋ ಬ್ಯಾಗ್ ಮೇಲೆ ಋತ್ವಿಕ್ ಅಂತ ಬರೆದ್ಬಿಟ್ಟಾರೆ ನೋಡಿ. ಫಸ್ಟ್ I ಬರ್ದಿದ್ದಾರೆ, ಮತ್ತೆ ಯಾಕೋ ಯು ಹಾಕ್ಬಿಟ್ಟಿದ್ದಾರೆ, ಯಾಕೋ ಗೊತ್ತಿಲ್ಲ. ಓಕೆ, ಪರವಾಗಿಲ್ಲ. ಹೋಮ್ವರ್ಕ್ ನೋಡೋಣ ಏನೇನು ಹೋಮ್ವರ್ಕ್ ಇದೆ ಅಂತ. First diary diary diary. Just ಪೂಜೆ ಮಾಡಿದೆ, ಆದ್ದರಿಂದ ಕೈಯೆಲ್ಲ ಫುಲ್ ರೆಡ್ ಆಗಿದೆ. ಕುಂಕುಮ ನೋಡಿ. Dear parents, help your child to complete homework. English ಮತ್ತು ಮ್ಯಾಥ್ಸ್ ಕೊಟ್ಟಿದ್ದಾರಂತೆ. Okay, literacy work book, literacy work book. ಏನು ಹೋಮ್ವರ್ಕ್ ಇದೆ? ಕ್ಯೂರಿಯಾಸಿಟಿ ನನಗಂತೂ, ಏನು ಹೋಮ್ವರ್ಕ್ ಕೊಟ್ಟಿರ್ಬೋದು ಅಂತ. ಇದೊಂದು ಕೊಟ್ಟಿದ್ದಾರೆ, trace the sleeping line to hit the target. ಓ, ಇದು ಸ್ಲೀಪಿಂಗ್ ಲೈನ್ ಬರೆಯೋದು, ಅವನ ಕೈಲಿ ಬರೆಸ್ಬೇಕು ಅಷ್ಟೇ. ಇನ್ನೂ ಒಂದಿದೆ, ಇನ್ನೊಂದು trace the standing line to build a wall. Standing line ಬರೆಯೋದು ಇದು. ಓಕೆ, ಇದೊಂದು ಹೋಮ್ವರ್ಕು. ನೆಕ್ಸ್ಟು ಮ್ಯಾಥ್ಸು. ಮ್ಯಾಥ್ಸಲ್ಲಿ ಏನಿದೆ? ಓ, ಆಲ್ರೆಡಿ ಒಂದು ಪೇಜ್ ಸ್ಕೂಲಲ್ಲೇ ಮಾಡಿಸಿದ್ದಾರೆ ಕ್ಲಾಸ್ ವರ್ಕು. ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ದಾನೆ. ಇದು ರಾಂಗ್, ಸ್ವಲ್ಪ ರಾಂಗ್ ಮಾಡಿದ್ದಾನೆ, ಮತ್ತೆ ಕರೆಕ್ಟ್ ಮಾಡಿಸಿದ್ದಾರೆ. Okay okay okay. Homework match the same things, match ಮಾಡೋದು ಸೇಮ್ ಥಿಂಗ್ಸ್. ಇದೊಂದೇ ಅನಿಸುತ್ತೆ, ಇದೊಂದೇನೆ.
ಗೈಸ್, ಇದೆಲ್ಲ ಏನು ಗೊತ್ತಾ? ನನ್ನ ಹತ್ರ ಒಂದು ಆ್ಯಪ್ ಇತ್ತು. App name kids game ABC match the following ಏನೋ ಸಮಥಿಂಗ್ ಏನೋ ಇತ್ತು ಆ್ಯಪ್ ನೇಮು. ನನಗೆ ನೆನಪಾದರೆ ನೆಕ್ಸ್ಟ್ ವ್ಲಾಗಲ್ಲಿ ನಾನು ನಿಮ್ಮ ಹತ್ರ ಹೇಳ್ತೀನಿ. ಏನಂದರೆ, ಇವರು ಏನು ಕೊಟ್ಟಿದ್ದಾರೋ ಹೋಮ್ ವರ್ಕು ನೋಡಿ, ಇದು ಮೀನ್ಸ್ ಇದು ನೋಡಿ, match the same things. Fish ಎಲ್ಲಿದೆಯೋ fish ಅಲ್ಲಿ ಹಾಕಬೇಕು, ಕೋಕೋನಟ್ ಎಲ್ಲಿದೆಯೋ ಕೋಕೋನಟ್ ಅಲ್ಲಿ ಹಾಕಬೇಕು. ಆ ಥರ ಮ್ಯಾಚ್ ಮಾಡೋದು ಅನ್ಸುತ್ತೆ, ಮ್ಯಾಚ್ ಮಾಡೋದು ಇದು ಹೋಮ್ವರ್ಕು. ನಾನು 1 ಇಯರ್ ಬ್ಯಾಕೇನೆ ಒಂದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದೆ. ಆ ಆ್ಯಪ್ ನೇಮ್ ಮರ್ತೋಗಿದ್ದೀನಿ, ನೆನಪಾದರೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಖಂಡಿತ. ನಿಮಗೆ ಯೂಸ್ ಆಗುತ್ತೆ. ಯಾರಾದರೂ ಮಕ್ಕಳಿರೋ ಮನೆ ಮಕ್ಕಳಿದ್ರೆ ಅವ್ರಿಗೂ ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲಿ ಸೇಮ್ ಇದೇ ಥರ ಗೈಸ್, ನನ್ನ ಮಗ ಎಷ್ಟು ಪಟಾಪಟ್ ಪಟಾಪಟ್ ಅಂತ ಮಾಡ್ತಾ ಇದ್ದ ಅಂದರೆ ನನಗಂತೂ ಫುಲ್ಲು ಖುಷಿಯಾಗಿತ್ತು. ಸ್ಕೂಲ್ಗೆ ಹೋಗೋಕ್ಕೂ ಮುಂಚೆನೇ ಇಷ್ಟೆಲ್ಲ ಕಲಿತಾವನಲ್ಲ ಇವನು, ಗ್ರೇಟ್ ಅಂದ್ಕೊಂಡೆ. ಅವನು ತುಂಬಾ ಫೋನ್ ನೋಡ್ತಾ ಇದ್ದ. ಆ phone ಅವೈಡ್ ಮಾಡೋದಕ್ಕೋಸ್ಕರ ನಾನು ಆ ಥರ ಆ್ಯಪ್ ಡೌನ್ಲೋಡ್ ಮಾಡಿ ಮತ್ತು ಯೂಟ್ಯೂಬ್ಗೆ ಲಾಕ್ ಹಾಕಿ ಇಟ್ಬಿಟ್ಟಿದ್ದೆ. ಅವ್ನು ಓಪನ್ ಮಾಡೋಕ್ಕಾಗದೇ ಇರಲಿ ಅಂತ ಲಾಕ್ ಮಾಡಿ ಇಟ್ಬಿಟ್ಟಿದ್ದೆ ಅವ್ನು. ಹಾಗಾಗಿ ಈ ಗೇಮು, ಇದು ಗೇಮ್ ಥರನೂ ಇರುತ್ತೆ, ಮಕ್ಕಳಿಗೆ ತುಂಬಾ ಕಲಿಯೋಕ್ಕೂ ತುಂಬಾ ಚೆನ್ನಾಗಿರುತ್ತೆ ಗೇಮ್ ಇದು, ತುಂಬಾ ಕಲಿತಾರೆ ಕೂಡ. ಅದು ಗೇಮ್ ಓಪನ್ ಮಾಡಿ ಅವನು ಆಡ್ತಾ ಇದ್ದ. ಸೇಮ್ ಇದೇ ಥರನೇ ನೋಡಿ, ಇದು ಏನು ಕೊಟ್ಟಿದ್ದಾರೋ ಇವನು ಏನು ಮಾಡಿದಾನೋ ಅದೇ ಥರನೇ ಮ್ಯಾಚ್ the ಫಾಲೋಯಿಂಗ್ಸು, ಮತ್ತು find the biggest one, find the smallest one, ಈ ಥರ. ಮತ್ತು ನಂಬರ್ಸು, ABCDದು, ABCD big A small A match ಮಾಡೋದು, big B small B match ಮಾಡೋದು, ಈ ಥರ ಗೇಮ್ ಅದು. ನಾನು ಹೇಳ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಆ ಆ್ಯಪ್ ನೇಮ್ ಏನು ಅಂತ ನಾನು ಖಂಡಿತ ಹೇಳ್ತೀನಿ. ಇವಾಗ ಒಂದು ಟಾಸ್ಕ್ ಕೊಡ್ತೀನಿ ಗೈಸ್. ಏನಂದರೆ, ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ನನ್ನ ಮಗ 1 ಇಯರ್ ಮುಂಚೆನೇ ಇದೆಲ್ಲ ಮಾಡ್ತಾ ಇದ್ದ, ಈ ಥರ ಎಲ್ಲ ಮ್ಯಾಚ್ ಮಾಡ್ತಾ ಇದ್ದ ಅಂತ. ಇವಾಗ ಅಪ್ಪುಗೆ ಒಂದು ಟಾಸ್ಕ್ ಕೊಡ್ತೀನಿ ನಾನು. ನಾನು ಏನೂ ಹೇಳ್ಕೊಡಲ್ಲ ಗೈಸ್. ಏನಂದರೆ ನಾನು ಏನೂ ಹೇಳ್ಕೊಡಲ್ಲ. ಆಲ್ರೆಡಿ ಕ್ಲಾಸಲ್ಲಿನೂ ಒಂದು ಪೇಜ್ ಮಾಡಿಸಿದ್ದಾರೆ, ಇನ್ನೊಂದು ಪೇಜ್ ಹೋಮ್ವರ್ಕ್ ಅಂತ ಕೊಟ್ಟಿದ್ದಾರೆ. Class work ಒಂದು ಪೇಜು, ಹೋಮ್ವರ್ಕ್ ಒಂದು ಪೇಜು. ನಾನು ಏನು ಹೇಳ್ಕೊಡಲ್ಲ ಅವನಿಗೆ. ನೋಡೋಣ ಅವನು ಯಾವ ಥರ ಮಾಡ್ತಾನೆ. ನನಗಿದ್ರಲ್ಲೂ ಗೊತ್ತಾಗುತ್ತೆ ಸ್ಕೂಲಲ್ಲಿ ಯಾವ ಥರ ಹೇಳ್ಕೊಡ್ತಾ ಇದ್ದಾರೆ, ಯಾವ ಥರ ಕಲಿಸ್ತಾ ಇದ್ದಾರೆ ಅಂತ ನನಗೆ ಇವಾಗ ಗೊತ್ತಾಗುತ್ತೆ. ಅವನು ಯಾವ ಥರ ಮಾಡ್ತಾನೆ ಅದನ್ನ ನೋಡ್ಬಿಟ್ಟು ನಾನು ಹೇಳ್ತೀನಿ, ಆಮೇಲೆ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬನ್ನಿ ನೋಡೋಣ ಅವನು ಯಾವ ಥರ ಮಾಡ್ತಾನೆ ಅಂತ. ಓಪನ್ ಮಾಡು books. Open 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 open. ಚೆನ್ನಾಗಿ ಹೇಳ್ಕೊಟ್ರಾ ಸ್ಕೂಲಾಗ? ಚೆನ್ನಾಗಿ ಹೇಳ್ಕೊಟ್ರಾ? ಏನೇನು ಹೋಮ್ವರ್ಕ್ ಕೊಟ್ಟವ್ರೆ?
ಜಾಣ ಮರಿ, ಎಲ್ಲ ಉಲ್ಟಾ ಉಲ್ಟಾ ಇಕ್ಕಿದ್ಯಾ? ಫಸ್ಟ್ ಒಂದು ಎತ್ಕ ಯಾವ್ದಾದ್ರು. ಹ್ಞೂ ಸರಿ, ಫಸ್ಟ್ ಒಂದು ಎತ್ಕ ಮಗ್ನೆ.
ಇಲ್ಲ.
ಒಂದು ಟೆಕ್ಸ್ಟ್ ಬುಕ್ ಎತ್ಕ ಯಾವುದಾದ್ರು. ಇದು ಬೇಕಾ, ಇದು ಬೇಕಾ? ಇದು ಮ್ಯಾಥ್ಸು, ಇದು ಇಂಗ್ಲೀಷು. ಯಾವ್ದು ಬೇಕಮ್ಮ? ಯಾವ್ದು ಬೇಕು?
ಎರಡು.
ಅಲ್ಲ, ಇವಾಗ ಯಾವ್ದು ಫಸ್ಟ್ ಬರೀತೀಯಾ? ಯಾವ ಹೋಮ್ವರ್ಕ್ ಫಸ್ಟ್ ಬರೀತೀಯಾ? ಇದು ಬರೀತೀಯಾ, ಮ್ಯಾಥ್ಸ್ ಬರೀತೀಯಾ, ಇಂಗ್ಲೀಷ್ ಬರೀತೀಯಾ? ಪಟ್ ಅಂತ ಆನ್ಸರ್ ಮಾಡ್ಬೇಕು ನಂಕ. ಇಂಗ್ಲೀಷಾ, ಮ್ಯಾಥ್ಸಾ? ಓಕೆ, ಟೇಕ್, ಓಪನ್ ಮಾಡು. ಎಷ್ಟೊತ್ತು ಓಪನ್ ಮಾಡ್ತೀಯಪ್ಪು?
ಅಮ್ಮ, ಇದು.
ಇದು ಸ್ಕೂಲಾಗ ಮಾಡಿಸಿದ್ದಾ? ಸ್ಕೂಲಾಗ ಮಾಡಿಸಿದ್ದಾ? ಯಾರು ನಿಮ್ಮ ಮ್ಯಾಮ್ ಮಾಡಿಸಿದ್ರ ಅಥವಾ ನೀನೇ ಬರ್ದಿದ್ದ ಇದು?
ನಾನು.
ನೀನೇ ಬರ್ದಿದ್ದ? ಗುಡ್ ಬೈ ತಾನೇ?
ನಾವು ಪೆನ್ ಕೊಡು, ಅದೆಲ್ಲ ಬಿಸಾಕ್ತೀನಿ.
ಇದು ಸ್ಕೂಲ್, ಇದು ಕ್ಲಾಸ್ ವರ್ಕ್ ಆಯಿತು. ನೆಕ್ಸ್ಟ್ ಹೋಮ್ ವರ್ಕ್ ಕೊಟ್ಟವ್ರು ನೋಡಿ ಇಲ್ಲಿ. ಈ ಕಡೆ, ಈ ಕಡೆ ಮಗ್ನೆ, ಈ ಕಡೆ ಪೇಜು.
ಇಲ್ಲಿ ಇಲ್ಲಿದ್ದು ಹಿಂಗೆ ಬರಬೇಕು.
ಹೌದಾ?
ಹಿಂಗೆ ಬರಬೇಕು.
ಆಮೇಲೆ ನೆಕ್ಸ್ಟ್ ಒನ್.
ಅದ್ಮೇನು?
ಗೊತ್ತಿದ್ರು ನಾಟಕ ಮಾಡ್ಕೂಡ್ದು, ಬೇಗ ಬೇಗ ಬರಿಬೇಕಪ್ಪು.
ನಾಯಿ.
ನಾಯಿ ಅದು, ಡಾಗು.
ಡಾಗ್.
ಅಪ್ಪು, ನೋ, ಚುಕ್ಕೆಯಿಂದ ಟಚ್ ಮಾಡ್ಬೇಕಪ್ಪು. ಹಾಂ, ಎಸ್.
ಇಲ್ಲಿ ಬರಬೇಕು ಹಿಂಗೆ ಕಾರ್ ಬರೋ.
ಹಾಂ, ನೆಕ್ಸ್ಟ್.
ಇದು.
ನೀನು ಫಸ್ಟಿಂದ ತಾನೇ ಮಾಡ್ಕೊಂಡು ಹೋಗ್ಬೇಕು. ಕೊಕೊನಟ್ ಅದು. ನೀನು ಫಸ್ಟಿಂದ ತಾನೇ ಬರ್ಕೊಂಡು ಹೋಗ್ಬೇಕು. ಲಾಸ್ಟಿಂದ ಯಾರಾದರೂ ಬರ್ತಾರಾ? ಫಸ್ಟಿಂದ ಬರ್ಕೊಂಡು ಹೋಗು. ಕೊಕೊನಟ್ ಇಂದ. ಆಯ್, ಕೊಕೊನಟ್ ಅದು. ಅಮ್ಮ, ಕದಲ್ಸ್ಬೇಡ ಮಗಳೇ. ಸ್ಲೇಟ್ ಏನು ಮಾಡ್ದೆ?
ಇಲ್ಲಿ.
ಸ್ಲೇಟ್ ಇಲ್ಲಿ. ಬುಕ್ ಎತ್ಕೊಂಬೇಡ ನೀನು, ಸ್ಲೇಟಾಗಿ ಬರಿ ತಗ. ಹ್ಞೂ, ಹಾಂ, ಸ್ಟಾಪ್ ಅಪ್ಪು. ಹಾಂ, ಸರಿ. ಅವಳು ಹಂಗೆ ಬರೆಯೋದು ಬಿಡಪ್ಪ. ಅವಳಿನ ಚೆನ್ನಾಯ್ತಾ? ಹಾಂ, ಸರಿ, ನೀನು ಬೇಗ ಬೇಗ ಬರೀ ಜಾಣಮರಿ.
ಇಲ್ಲಿ ಬರಿ.
ಅಪ್ಪು, ನೆಕ್ಸ್ಟ್ ಫಿಶ್ ಬರಿ, ಫಿಶ್.
ಈ ಪತ್ತಿನ ಐದು ಬಿಡಬೇಕು.
ಫ್ಲವರಾ?
ಎಲ್ಲ ನಾನು ಇಲ್ಲಿಂದ.
ಹಾಂ, flower, flower, flower done. ಹಾಂ, ನೆಕ್ಸ್ಟು ಫಿಶಾ?
ಇಲ್ಲಿರೋದು.
ಅಯ್ಯೋ ಮಗಳು, ವಿಡಿಯೋ ಮಾಡೋಕ್ಕೆ ಬಿಡಲ್ಲ ಅಲ್ಲೇ. ಏನು ಮಾಡಬೇಕು? ಹಾಂ, ಹ್ಞೂ, ಓಕೆ, ಡನ್.
ಇಲ್ಲಿ ಬರಿ.
ಹ್ಞೂ ಹ್ಞೂ. ಅಪ್ಪು, ಶೋಮಿ. ಅಮ್ಮು, ಚಾಕ್ ಪೀಸ್ ಇತ್ತಮ್ಮು. ಒಂದು ನಿಮಿಷ. ಅಜ್ಜು ನನ್ನ ಬಂಗಾರಿ. ಟಾಸ್ಕಲ್ಲಿ ಅಪ್ಪು ವಿನ್ ಆದ. ಅಮ್ಮು, ಕ್ಲಾಪ್ಸ್ ಮಾಡು. Claps Appu, claps Appu, claps Appu.
ಅಮ್ಮ, ನೋಡಿ, ಅಮ್ಮ ಹೆಂಗ್ ಗೊತ್ತಲ್ಲಿ ಕೆರೆಯಾಗ.
ಏನು ಬರ್ದವಳೆ? ವಾವ್, ಕೋಳಿ ಮೊಟ್ಟೆ ಹಾಕೋಳೆ. ಹಾಂ ಬಿಡು, ಸಾಕು. ನಾನೇನು ಒಂಚೂರು ಹೇಳ್ಕೊಟ್ಟಿಲ್ಲ ಗೈಸ್. ಎಲ್ಲ ಅವನೇ ಅವನೇ ನೀಟಾಗಿ ಹಾಕವನೆ, ಕರೆಕ್ಟಾಗಿ ಹಾಕವನೆ. ನಾನು ಹೇಳಿದ್ನಲ್ವ ಆಪ್ ಅಂತ? ಹಾಂ ಸರಿ ಮಗಳೇ. ಫಿಶಾ? ಹಾಂ ಸರಿ. ಅದು ಇವಾಗ ತುಂಬಾ ಯೂಸ್ ಆಯಿತು ಆ ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದಂಗೆ. ಸುಮ್ಮನೆ ಇರು ಮಗಳೇ. ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡಿದ್ದಕ್ಕೂ ಸಾರ್ಥಕ ಆಯಿತು. ಅವನು ಅದ್ರಲ್ಲಿ ಕಲ್ತಿದ್ರಿಂದ ಇವಾಗ ಅವ್ನಿಗೆ ತುಂಬಾ ಹೆಲ್ಪ್ ಆಯಿತು ಇದು. ಅಮ್ಮು, ನೋ.
ಬರ್ತದೆ ಬಟ್.
ಹ್ಞೂ, ಲವ್ you ಮಗ್ನೆ. ನೆಕ್ಸ್ಟ್ ಇದು ಕಂಪ್ಲೀಟ್ ಆಯ್ತು ಮಗ್ನೆ.
ಅದೆಲ್ಲ ಒಂಬತ್ತು
ಮಗ್ನೆ. ಹ್ಞೂ ಸರಿ, ಇದು ಹೋಮ್ವರ್ಕ್ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಇಂಗ್ಲೀಷ್ ಎತ್ಕ. ನೋ, ಅದಿನ್ನೂ ಹೋಮ್ವರ್ಕ್ ಕೊಟ್ಟಿಲ್ಲ.
ಅದೇ.
ಅದು ಹೋಮ್ವರ್ಕ್ ಕೊಟ್ಟಾಗ ಮಾತ್ರ ಮಾಡಬೇಕು.
ಪೆನ್.
ಹ್ಞೂ ಅಪ್ಪು, ಇದೇನು ಗೊತ್ತಾ? ಇದು ಟ್ರೇಸ್ the sleeping line ಅಂತೆ. ಸ್ಲೀಪಿಂಗ್ ಲೈನ್ ಬರಿಬೇಕಿಲ್ಲಿ. ಅಲ್ಲಿ ಏನಾಯ್ತೋ ಅದ್ರ ಮೇಲೆ ಟ್ರೇಸ್ ಮಾಡು ನೋಡೋಣ. ನೀಟಾಗಿ ಟ್ರೇಸ್ ಮಾಡಬೇಕು. ಆ ಕಡೆ ಈ ಕಡೆ ಎಲ್ಲೂ ಹೋಗ್ಬಾರ್ದು. ನೋಡು, ಇಲ್ಲಿ ಕೆಳಗಡೆ ಹೋಯ್ತಲ್ಲ. ಎರೇಸರ್ ಏನು ಮಾಡ್ದೆ? ಎರೇಸರ್ ಎತ್ಕ.
ಎಲ್ಲಿ?
ಸರಿ, ಅದಾಮೇಲೆ ಅಲ್ಲಿ ಬರೀವಂತೆ. ಇದು ಬರಿ.
ಎಲ್ಲಿ?
ಅಲ್ಲಿ ಹಣ್ಣ ಕೊಡು. ಇಲ್ಲ ಐತಿ, ಇಸ್ಕೊ ಮಗನೆ. ಅಷ್ಟು ಮಾತ್ರ ರಬ್ ಮಾಡು. ಪೆನ್ಸಿಲ್, ಪೆನ್ಸಿಲ್ ಪಕ್ಕ. ಪೆನ್ಸಿಲ್ಲು ಈ ಕಡೆ ಸೈಡಲ್ಲಿ ಇಟ್ಬಿಟ್ಟು ಆಮೇಲೆ ರಬ್ ಮಾಡಬೇಕು. ರಬ್ ಮಾಡು. ಇದು ಮಗನೆ, ಇದು ಇದು. ನೋ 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 ಅಪ್ಪು, ಸಾಕು. ಹ್ಞೂ, ಸಾಕು, ಬರಿ. ಅಲ್ಲಿ ಏನು ಕೇಳಿದಾರೋ, ಏನು ಲೈನ್ ಐತೋ ಅಲ್ಲಿ ಟ್ರೇಸ್ ಮಾಡೋದಕ್ಕೆ, ಅಲ್ಲೇ ಟ್ರೇಸ್ ಮಾಡ್ಬೇಕು ನೀನು. ಒಂಚೂರು ಕೆಳಗಡೆ ಮೇಲೆ ಹೋಗ್ಬಾರ್ದು, ಓಕೆ? ಕೆಳಗಡೆ ಬಂದೆ, ಕೆಳಗಡೆ ಬಂದೆ ಅಪ್ಪು. ಎಲ್ಲಿರೋದು ನೀನೆಲ್ಲಿ ರಬ್ ಮಾಡ್ತಾ ಇದೀಯಾ? ಬರೀ.
ತಪ್ಪು.
ತಪ್ಪು ಅದು, ನನಗೆ ಗೊತ್ತು. ನೆಕ್ಸ್ಟ್ ಹೋಗ್ಲಿ, ಸೆಕೆಂಡ್ ಲೈನ್ ಬರಿ.
ತಪ್ಪು.
ಸೆಕೆಂಡ್ ಲೈನ್ ಬರಿ.
ತಪ್ಪು.
ಅದು ರಾಂಗ್ ಅದು. ಸೆಕೆಂಡ್ ಲೈನ್ ಬರಿ ಮಗನೆ.
ತಪ್ಪು.
ಸೆಕೆಂಡ್ ಲೈನ್ ಟ್ರೇಸ್ ಮಾಡು. ಏನು ಲೈನ್ ಇದು? ಏನಿದು?
ಕುಮಾರರು.
ಸ್ಲೀಪಿಂಗ್ ಲೈನ್ ಬರಿ.
ಲಾಲಿ ಅಬೆ.
ಅಯ್ಯೋ ಅಪ್ಪು.
ಬಜ್ಜಿದ್ದು.
ಕೆಳಗಡೆ ಕೆಳಗಡೆ ಇದು ಬರಿ ಮಗನೆ.
ಇದು ಓದಿಲ್ಲ.
ನೋ ಅಪ್ಪು, ನಾನು ಇದೊಂದೇ ಇದೊಂದೇ ನಾನು ನಿಂಗೆ ಕೇಳ್ಕೊಟ್ಟಿದ್ದು. ಇವೆಲ್ಲ ನೀನೇ ಬರಿಬೇಕು ಇವಾಗ.
ಇದು ಅದು ಬಿದ್ದಿಲ್ಲ.
ಇಲ್ಲ ಅಪ್ಪು, ಇದು ನೀನೇ ಬರೀ ಇವಾಗ. ಟ್ರೇಸ್ ಮಾಡು ಅಪ್ಪು. ಕರೆಕ್ಟಾಗಿ ಬರ್ತಿದ್ಯಾ, ಬಟ್ ಈ ಕಡೆಯಿಂದ ತಾನೇ ಲೈನ್ ಹಾಕ್ಬೇಕು. ನೀನು ಯಾಕೆ ಈ ಕಡೆಯಿಂದ ಹಾಕ್ದೆ?
ಅದು ಕಾರು ಅದು.
ಈ ಕಡೆಯಿಂದ ಸ್ಟಾರ್ಟ್ ಮಾಡ್ಬೇಕು ಮಗನೆ.
ಇಲ್ಲ.
ಹಾಂ. Sleeping line. ಹಾಂ, ಕೈ ಬಿಡು. ಯಾಕೆ ಇಷ್ಟೊತ್ತಿಂದ ಅಲ್ಲೇ ಇಕ್ಕಂತೀಯಾ? ಇಲ್ಲಿ ಬರೀ. ಕೆಳಗಡೆ ಮೇಲೆ ಒಂಚೂರು ಎಲ್ಲೂ ಹೋಗ್ಬಾರ್ದದು. ಲೈನ್ ಮೇಲೆ ಲೈನ್ ಆಗಬೇಕು ಅಪ್ಪು. ರಾಂಗ್ ಅಪ್ಪು, ರಾಂಗ್ ಅಪ್ಪು. ನೀನು ಎಷ್ಟು ಮಿಸ್ಟೇಕ್ ಮಾಡಿದ್ಯಾ ಗೊತ್ತಾ ಇಲ್ಲಿ? ಕೈ ಬಿಡು. ಇಲ್ಲೊಂಚೂರು ಬಂದಿದ್ಯಾ, ಇಲ್ಲೊಂಚೂರು ಬಂದಿದ್ಯಾ, ಇಲ್ಲಿ ಕೆಳಗಡೆ ಹೋಗಿದ್ಯಾ. 10ಗೆ 9 ಕೊಡ್ತೀನಿ ಅಷ್ಟೇ. ಓಕೆ. ಇನ್ನೊಂದ್ಸಲ ನೀಟಾಗಿ ಚೆನ್ನಾಗಿ ಮಾಡ್ಬೇಕಾಯ್ತಾ ಮಗನೇ? ಎಲ್ಲೂ ಮಿಸ್ ಮಾಡ್ಕೂಡ್ದು. ನೋಡು, ಇಲ್ಲೊಂಚೂರು ಕೆಳಗಡೆ ಹೋಗಿದ್ಯಾ, ಇಲ್ಲೊಂಚೂರು ಮೇಲೆ ಬಂದಿದ್ಯಾ, ಇಲ್ಲೊಂಚೂರು ಕೆಳಗಡೆ ಹೋಗಿದ್ಯಾ, ಆ್ಯಂಡ್ ಇಲ್ಲೂ ಒಂದು ಸ್ವಲ್ಪ ಮೇಲೆ ಹೋಗಿದ್ಯಾ. ಓಕೆ ಬಂಗಾರಿ, ಇದೇನು ಗೊತ್ತಾ ಇದು? ಟ್ರೇಸ್ the straight line ಮಗನೇ. ನಾನು ನಿಂಗೆ ಹೇಳ್ಕೊಟ್ಟಿದ್ದೀನಲ್ಲ ಸ್ಟ್ರೈಟ್ ಲೈನು.
ಇಲ್ಲಿಂದ ಮೆಟ್ರೋ ಇಂಥದ್ದು ಆರ್ಡರ್ ಮಾಡಬೇಕು.
ಹೌದು, ಸ್ಟ್ರೈಟ್ ಲೈನ್ ಬರಿಬೇಕಂತೆ.
ಇದು.
ಅದು ಸ್ಟಾರ್ ಅದು. ಮಗನೇ, ಬರಿ, ಸ್ಟ್ರೈಟ್ ಲೈನ್ ಬರಿ.
ನಂಗಿದೆ.
ಇದಿಲ್ಲ, ಇನ್ನೂ ಹೋಮ್ವರ್ಕ್ ಕೊಟ್ಟಿಲ್ಲ, ಹೋಮ್ವರ್ಕ್ ಕೊಟ್ಟಿಲ್ಲ ಅಪ್ಪು. ಅಪ್ಪು, ಇಲ್ಲಿ ನೋಡಿ ಇಲ್ಲಿ ಮಗನೇ. ಅವ್ರಿಲ್ಲಿ ನಿಮ್ಮ ಮ್ಯಾಮು ಇಲ್ಲಿ ಏನು ಹೋಮ್ವರ್ಕ್ ಅಂತ ಕೊಡ್ತಾರೋ ಅದನ್ನ ಮಾತ್ರ, ಆ ಪೇಜ್ ಮಾತ್ರ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ಬೇಕಷ್ಟೇ ನೀನು. ಇದೇನು ಹಾಕಿಲ್ಲಲ್ಲ, ಇದು ನಾಳೆನಾ?
ಅದೆಲ್ಲ ಬಂದಾಗ ನಾನು ಅದೆಲ್ಲ ಬರೀ.
ಹ್ಞೂ, ಸರಿ, ಬರಿ ಮಗನೇ.
ಈಗ ಇಲ್ಲಿ ಹೋತು.
ಹಾಂ.
ಇಲ್ಲಿ ಹೋತು.
ಹಾಂ, ಸ್ಟ್ಯಾಂಡಿಂಗ್ ಲೈನ್. ಜಿಗ್ಜ್ಯಾಗ್ ಮಾಡಾಕ್ದೆ ಮಗನೇ.
ಜಿಗ್ಜ್ಯಾಗ್ ಮಾಡಿದ್ಯಾ? ಇವೆರಡು ನೋಡಿ ಹೆಂಗೆ ಬರ್ದಿದ್ಯಾ, ಇದು ನೋಡಿ ಹೆಂಗೆ ಬರ್ದಿದ್ಯಾ? ಬರಿ.
ಅವಳ ಬತ್ತಾಗಿದೆ.
ಸರಿ, ಅದು ಎರೇಸರ್ ಎಲ್ಲಾಯ್ತು? ಬರಿ ಮಗ್ನೆ. Very good, very good. ಯಾಕೆ ಹೌದು ನೀನು ಎಲ್ಲಂದ್ರೆ ಅಲ್ಲೆಲ್ಲ ಬರೀತಾರದು? ಸರಿ, ಎಲ್ಲೋ ಹೆಂಗೋ ಮಾಡು, ಹೆಂಗೋ ಬರಿ. ಕರೆಕ್ಟಾಗಿ ಬರೀತಾ ಇದೆಯಲ್ಲ, ಬರಿ.
ಅವೆಲ್ಲ ಅದೆಲ್ಲ
ಬರಿ.
ಬಿಟ್ಬಿಡು.
ಅದಕ್ಕೆ ಗಾಳಿ ಫ್ಯಾನ್ ಆಫ್ ಮಾಡಬೇಕು.
ಬಿಲು.
ಏನಾದರೂ ಒಂದು ರೀಸನ್ ಇಕ್ಕೊಂಡು ಆಟ ಆಡ್ಕೊಂಡಿರ್ತೀಯ. ಅಪ್ಪು ಎಲ್ಲಿ ನೋಯ್ತೈತೆ? ಹೋಮ್ವರ್ಕ್ ನೋಡಿದ್ರೆ ತಲೆನೋವು ಬತ್ತೈತಾ? ಹಾಂ ಸರಿ, ಆಮೇಲೆ ವಿಕ್ಸ್ ಉಜ್ತೀನಿ, ಬರಿ. ಸಖತ್ ಕಷ್ಟ ಗೈಸಿ ಮಕ್ಳಿಗೆ ಹೋಮ್ವರ್ಕ್ ಮಾಡ್ಸೋದಂದ್ರೆ. ಅಪ್ಪ, ಒಂದು ಲೈನ್ ಹಾಕೋಕ್ಕೆ ಒಂದು 10 ಮಾತು ಮಾತಾಡ್ತಾರೆ. ಇಲ್ಲಿ ಮಗ್ನೆ. ಡನ್ ಡನ್. ಕೆಳಗಂಟೆ ಟಚ್ ಮಾಡಬೇಕು ಮಗ್ನೆ, ಕೆಳಗಡೆ ಲೈನ್ ಗಂಟೆ ಟಚ್ ಮಾಡಬೇಕು.
ನಂಗೆ ಬೇಡ, ನಂಗೆ ತಲೆನೋವಲ್ಲ.
ಸೆಕೆನಾ? ಮತ್ತೆ ಆವಾಗ ತಲೆನೋತಿತ್ತು ಮಮ್ಮಿ ಅಂದೆ.
ನಂಗೆ ಇಲ್ಲಿಂದ ಸೆಕೆ ಇಲ್ಲಿಂದ.
ಹೌದಾ? ಸರಿ, ಬರೀ ಬೇಗ ಬೇಗ.
ನಂಗೆ.